ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೋನಾಳ ಗ್ರಾಮದಲ್ಲಿ ಇಂದು ಶ್ರೀಶೈಲಕ್ಕೆ ಪಾದಯಾತ್ರೆಯ ಮುಖಾಂತರ ಹೊರಡುವ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕೋನಾಳ ಗ್ರಾಮದಲ್ಲಿ ಸತತ ಹದಿನೈದು ವರ್ಷಗಳಿಂದ ಅನ್ನದಾಸೋಹ ಸೇವೆಯನ್ನ ಕಲ್ಪಿಸುತ್ತಾ ಬಂದಿದ್ದಾರೆ. ಐದು ದಿನಗಳ ನಿರಂತರ ಅನ್ನದಾಸೋಹ ಸೇರಿಸಲಿರುತ್ತಾರೆ. ಬೇರೆ ರಾಜ್ಯಗಳಿಂದ, ಸುತ್ತಮುತ್ತ ತಾಲೂಕುಗಳಿಂದ ಪಾದಯಾತ್ರೆ ಮುಖಾಂತರ ಹೊರಡುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಂಡು ಅಚ್ಚುಕಟ್ಟಾಗಿ ಸೇವೆ ಸಲ್ಲಿಸುತ್ತಾರೆ. ಉರಿ ಬಿಸಿಲಿನಲ್ಲಿ ನಡೆದುಕೊಂಡು ಹೋಗುವ ಪಾದಯಾತ್ರೆಗಳಿಗೆ ಸ್ನಾನ ಮಾಡಲು ಬಿಸಿ ನೀರಿನ ವ್ಯವಸ್ಥೆ, ರಾತ್ರಿ ಉಳಿಯಲು ಟೆಂಟ್ ವ್ಯವಸ್ಥೆ ಹಾಗೂ ಎಮರ್ಜೆನ್ಸಿ ಮೆಡಿಸಿನ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಕೋನಾಳ ಗ್ರಾಮದಲ್ಲಿ ಬಹಳ ವಿಶೇಷಗಳಿಂದ ಜರುಗುತ್ತದೆ ಅನ್ನದಾಸೋಹ. ದಿನನಿತ್ಯ ಒಂದೊಂದು ವಿಶೇಷ ಪ್ರಸಾದ ವ್ಯವಸ್ಥೆ ಕೂಡ ಮಾಡುತ್ತಾರೆ. ಇಪ್ಪತ್ನಾಲ್ಕು ಗಂಟೆ ನಿರಂತರ ಸೇವೆ ಸಲ್ಲಿಸುತ್ತಾರೆ.
ಹ್ಞೂ ಹ್ಞೂ ಏ ಅನ್ನ ಬೇಳೆ ನಮಸ್ಕಾರ.
ಸರಿ, ಇದು ದಾಸೋಹ ಬಗ್ಗೆ ಹೇಳ್ಬೇಕಂತಂದ್ರೆ ಸುಮಾರು ಹದಿನೈದು ವರ್ಷದಿಂದ ನಡ್ಕಂತ ಬಂದದ್ರಿ. ಏನೋ ಯಾರೋ ಒಬ್ರು ಕೊಟ್ಟರು, ಒಬ್ರು ಕೊಡಲಿಲ್ಲ, ಹಂಗೆ ಹೆಂಗೆ ನಡೆದದ ನಡೆದದ್ರಿ. ಇದು ಏನದ, ಅದು ಒಂದು ದಿವ್ಸ ಒಂದು ಒಂದು ದಿವ್ಸ ಒಂದು ವೆರೈಟಿ ವೆರೈಟಿ ಅಡುಗೆಗಳನ್ನು ಮಾಡ್ತೀವಿ ರೀ. ಹುಗ್ಗಿ ಮತ್ತು ರೈಸ್ ಭಾತ ಮತ್ತು ಏನು ರೊಟ್ಟಿ, ಅನ್ನ, ಸಾಂಬಾರ ಮತ್ತು ಕಾಯಿ ಪಲ್ಯ, ಹುಗ್ಗಿ ಎಲ್ಲನೂ ಮಾಡ್ತೀವಿ ರೀ.
ರೊಟ್ಟಿ, ಅನ್ನ, ಸಾಂಬಾರು, ಕಾಯಿಪಲ್ಯ.
ಅಂದ್ರೆ ಪಾದಯಾತ್ರೆ ಹೋಗೋರಿಗೆ ನೀವು ಯಾವೆಲ್ಲ ಸೌಲಭ್ಯ ಒದಗಿಸಿರ ಸರ್ ಇಲ್ಲಿ?
ಅವ್ರಿಗೆ ಜಳಕ ಮಾಡ್ಲಿಕ್ಕೆ ಬಿಸಿ ನೀರು ಕೂಡ ಒದಗಿಸಿ ಕೊಟ್ಟಿವಿ ರೀ. ಹಾಂ, ಅವ್ರಿಗೆ ಕಾಲು ಬ್ಯಾನಿ ಪಾಲು ಬ್ಯಾನಿ ಆದ್ರೂ ಮೆಡಿಕಲಲ್ಲಿಂದ ಮತ್ತು ಡಾಕ್ಟ್ರು ಒಬ್ಬ ಆರ್ ಎಮ್ ಪಿ ಡಾಕ್ಟ್ರನ್ನ ಇಟ್ಕೊಂಡು ಅವ್ರಿಗೆ ಗುಳಿಗೆ ವ್ಯವಸ್ಥೆನೂ ಮಾಡೀವಿ ರೀ.
ಮತ್ತೆ ಕಾಲು ಕೈ ಬ್ಯಾನೆ ಎಷ್ಟು ವರ್ಷದಿಂದ ನಡ್ಕೈತಿರಿ ಸೇವೆ ಇದು?
ಇದು ಸುಮಾರು ಹದಿನೈದು ಹದಿನಾರನೇ ವರ್ಷದಿಂದ ನಡೆಯಕೈತದ.
ಎಲ್ಲ ಗ್ರಾಮಸ್ಥರು ಒಟ್ಟು ಸೇರ್ಕೊಂಡು ಇದು ಮಾಡಿ.
ಹಾಂ, ಎಲ್ಲ ಒಟ್ಟಿಗೆ ಕ್ವಾಣಾಳ್ ಗ್ರಾಮಸ್ಥರು ಕೂಡಿ ಮಾಡ್ಲತ್ತೀವಿ.
ಹ್ಞೂ.
ವರ್ಷ ಹುಣ್ಣಿಮೆ ನಂತರ ಪ್ರಾರಂಭ ಆಗ್ತದೆ ಮತ್ತು ಮುಕ್ತಾಯ ಹುಣ್ಣಿಮೆ ಆದಿಂದ ಒಂದು ನಾಲ್ಕು ದಿವಸ ಹಗಲ ರಾತ್ರಿ ಕ ಕಂಟಿನ್ಯೂ ನಡೀತದೆ. ಮತ್ತು ಇಲ್ಲೆಲ್ಲ ವ್ಯವಸ್ಥೆ ನಮ್ಮಲ್ಲಿ. ಮತ್ತು ವಿಶೇಷ ಅಂತಂದ್ರೆ ದಾಸೋಹದ ವಿಶೇಷ ಅಡಿಗೆ ಎಲ್ಲ ವ್ಯವಸ್ಥೆ, ರೊಟ್ಟಿ ಪಲ್ಯ ಮತ್ತು ಹಗಲ ರಾತ್ರಿ ಮಾಡೋದು. ಮತ್ತು ಮತ್ತು ಬಂದಂಥ ಜನರಿಗೆ ಅವ್ರು ಏನು ಕೇಳ್ತಾರೆ ಫಸ್ಟ್ ಕೇಳೋದು, ಏನು ಬೇಕು ನಿಮ್ಗೆ, ನಾಷ್ಟ ಏನು ಬೇಕು. ಅವ್ರು ಏನು ಹೇಳಿ ನಮಗೆ ಇಲ್ರಿ, ನಮಗೆ ದೋಸೆ ಇದು ಬೇಕಾಗಿಲ್ಲ, ಉಪ್ಪಿಟ್ಟು ಬೇಡ್ರಿ, ಮತ್ತು ಒಗ್ಗರಣೆ ಒಗ್ಗರಣೆ ರೆಡಿ, ಅವ್ರು ಏನಂತಾರೆ ಅದು ಆ ಥರ ನಾವು ಮಾಡ್ಕೊಂಡು ಹೊಂಟೀವಿ. ಆ ಥರ ನಡೆಸಿಕೊಟ್ರೆ ಮಲ್ಲಯ್ಯ ಇದೇ ಥರ ನಡೆಸ್ಕೊಳ್ಳಿ ಅಂತೇಳಿ ಆ ಮಲ್ಲಯ್ಯಗೆ ಸದಾ ನಾವು ಬೇಡ್ಕೊಳ್ತೀವಿ.
ಅಂದರೆ ಈ ನಿಮ್ಮ ನಿಮ್ಮ ಸೇವೆ ಯಾವಾಗ ಕೊನೆಗೊಳ್ತದೆ ರೀ? ಇವತ್ತಿನ ಮುಗಿತದ ಅಥವಾ ನಾಳೆ ಮುಗಿತದೆ ರೀ?
ನಾಳೆ ಮುಗಿತದೆ, ನಾಳೆ ಮುಕ್ತಾಯ.
ಹಾಂ, ಅಂದರೆ ದಿನ ದಿನ ಯಾವ ಯಾವ್ಯಾವ ರೀತಿಯ ಪ್ರಸಾದ ಮಾಡಕತ್ತಿದ್ರಿ?
ಪ್ರಸಾದ ಒಂದು ದಿವಸ ಹುಗ್ಗಿ ಮಾಡ್ತೀವಿ, ಒಂದು ದಿವಸ ನುಚ್ಚು ಸಾ ಮಜ್ಜಿಗೆ, ಒಂದು ದಿವಸ ಅದು ಇಟ್ಟಿರ್ತೀವಿ, ಒಂದು ದಿವಸ ರೊಟ್ಟಿ, ಒಂದು ದಿವಸ ಬೂಂದಿ, ಒಂದು ದಿವಸ ಮತ್ತು ಸೋನಪಾಪಡಿ, ಸ್ವೀಟ್ ಒಂದೊಂದು ಒಂದೊಂದು ವೆರೈಟಿ ಡೈಲಿ ಡೈಲಿ ಚೇಂಜ್.
ನಾನು ನೋಡಿರೋ ಮಟ್ಟಿಗೆ ಸುರಪುರ ತಾಲೂಕಿನಲ್ಲಿ ಈ ಕೋನಾಳ ಗ್ರಾಮ ಮಾಡೋಂಥ ಸೇವೆ ಎಲ್ಲೂ ಮಾಡಲ್ಲ ಅಂತ ಕೇಳ್ಪಟ್ಟೆ. ನಿಜ ಅದು ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ನಮ್ಮ ನಮ್ಮದು ನಾವೇ ಹೇಳ್ಕೊಂಡಂಗೆ ಆಗ್ತದ. ಅದು ಜನರಿಗೆ ಗೊತ್ತು, ನಿಮ್ಮಂಥ ಮಾಧ್ಯಮದವ್ರಿಗೆ ಗೊತ್ತು. ಅದ್ರ ಬಗ್ಗೆ ನೀವು ಹೇಳ್ಬೇಕು. ನಾವು ನಾವು ಓಕೆ, ನಾವೇನಾದ ಬಂದಂಥ ಭಕ್ತರಿಗೆ ಅವ್ರಿಗೇನು ಕೊರತೆ ಅದ ಅದನ್ನು ನಾವು ನೀಗಿಸೋ ಕೆಲಸ ನಾವು ಮಾಡಕ್ಕಂತ.
ಹ್ಞೂ, ನಿಮ್ಮ ಹೆಸ್ರು?
ಈಶ್ವರ ಹಿರೇಮಠ,
ಈಶ್ವರ ಹಿರೇಮಠ. ಯಾವ ಊರು ರೀ?
ಕೋನಾಳ.
ಕೋನಾಳ.